ಹಲೋ ಹಾಯ್, ಯಾನೊಂಜಿನಿ ನಿಕ್ಲೆಗ್ ಒಂಜಿ ದಾದೊಂಜಿ ಮರ್ದದೊಟ್ಟಿಗೆ ಬರೊಂದುಲ್ಲೆ. ದಾದ ಪಂಡ ಒಂಜಿ ನಿಕ್ಲೆಗ್ ಒಂಜಿ ಇಂದು ತೊಜಿಪವೆ ಒಂಜಿ ದೈ. ಇಂದು ದಾದೆ ಕಾಪುನ ದೈ? ಹಾಂ, ಇಂದು ಪಂಡ ಆನುಲೆಗ್ ಇಂದತ್ತು ಪೊನ್ನುಲೆಗ್ ಪಂತನಂದು ಮರ್ದ್. ಪಂಡ ಬಿಲಿ ಸರ ಪನ್ಪೆರ್ ಬೊಲ್ದು ಪೋಪಿನ ಐಕ್ ಎಡ್ಡೆ ಪಂತಿನ ಮರ್ದಿಗೆಂದು. ಏರೆಗಾಂಡಲ ಮಸ್ತ್ ಬೊಲ್ದು ಪೋಪಿನಾಗ ಡಾಕ್ಟರ್ ಅಲ್ತ ಮರ್ದ್ ಮನ್ಪುನೆಕ್ ಈ ಅಲ್ಲಿ ಮರ್ದ್ ಎಡ್ಡೆ ಪತ್ತುನು. ದುಂಬುರ್ದಿಂಚ ದುಂಬುರ್ದಿಂಚ ಲಂಚನೆ ದುಂಬು ಇತ್ತೆ ಕಿತ್ತದಾಕ್ಲೆ ಪೂರ ಎಂಜ ಆಪುಂಡು ಪಂಡ ಡಾಕ್ಟ್ರ್ ಮರ್ದ್ ಅಲ್ಲಿ ಮರ್ದ್ ಆಪುಜಿ, ಡಾಕ್ಟ್ರ್ ಮರ್ದೆ ಆವೊಡು ಆಂಡ ಇಜ್ಜಿ, ಕೆಲವರಿಗೆ ಎಡ್ಡೆ ಪತ್ತುನು ಮರ್ದ್ ಮಂತಾರ್ಂಡ. ಉಂದು ಪೂರ ದುಂಬುದ ಪೂರ ಮರ್ದ್ ಮಸ್ತ್ ಎಡ್ಡೆ. ದುಂಬು ಪೂರ ಮರ್ದ್ ಪೂರ ಒಂದಿಜ್ಜಾಂಡ ಐಕ್ ಪೂರ ದುಂಬು ಪೂರ ಇಂಚನೆ ಮಂತೊಂತನಿಗೆ ಮರ್ದ್. ಇತ್ತೆ ನಿಕ್ಲೆಗೆ ನಾವು ಓವು ಪಂಡ ತೊಜಿಪವೆ. ಬೊಲ್ದು ಪೋಪುನೆಕ್ ಮಸ್ತ್ ಎಡ್ಡೆಗೆ ಈ ಮರ್ದ್ ತೊಜಿಪವೆ ನಿಕ್ಲೆಗ್. ನೇನ್ ಉಂದು ಉಂದು ಉಂದುಗೆ ನಾಮದ ಬೇರಿಗೆ ಬಾರಿ ಪರಿಮಳ ಆಪುಂಡು. ಅವು ಒಕ್ಕುನಾಗನೆ ಬಾರಿ ಪರಿಮಳ ಉಂಡು. ನೇನ ಬೇರ್ನ ಪಾರ್ದು ಮನ್ಪುನಿಯ.
ಪೇರಡಲ ಆಪುಂಡು ಕಷಾಯ ಎಲ್ಲ ಜೀರಿಗೆ.
ನೇನು ದಾದ ಗುದ್ದುನಿಯಾ?
ಹಾ, ಗುದ್ದು ಐನ ಮೇಲ್ದಲ್ಲ ಚೋಲಿ ಲಕ್ಕಾವಡು ಇಂಚ.
ಹ್ಮ್.
ಈ ಚೋಲಿ ಲಕ್ಕದು.
ಹ್ಮ್ ಹ್ಮ್.
ನೇನು ಪೇರಡು ವಾಡ್ದು ಕಡೆಯರ್ಲ ಆಪುಂಡು. ಇಂಜಿನ ಕಷಾಯ ಜೀರಿಗೆ.
ಕಷಾಯ ಜೀರಿಗೆ ಅದು ಕಷಾಯ ಜೀರಿಗೆ. ನೇನು ಪೇರ್ಡ್ ಪಾರ್ದು ಪಾರ್ದು ಕಡೆಯೊಲಿಗೆ ನಿಕ್ಲೆ ಗೊತ್ತಿಪ್ಪು. ನಿಕ್ಲ್ನ ಕೆಲವರಿಗೆ ಎಂಜ ಉಪ್ಪುಂಡು ಒಂದೇಟ್ ತೂದಿಪ್ಪೆರಿ ಉಂದೇನು ಆಂಡ ಗೊತ್ತಿಪ್ಪುಜಿ ಓ ಮರ್ದ್ ಗಾಪುನ ಅಂದ್ ಗೊತ್ತಿಪ್ಪುಜಿ. ಉಂದು ನಾಮದ ಬೇರು, ಇಂದೆಕ್ ನಾಮದ ಬೇರುಂದು ಪುದರಿಗೆ ತೂವೊಲಿಂದೆ. ಉಂದೆಟ್ ಒಂಜಿ ನಾಮದಲ ಕುಪ್ಪುನು ಇರೇಟುನು ತೂನ ನಾಮದಲ ಪುಂಡೇಟು ಅವ ನಡುಟು ಐಕ್ ಐಕ್ ನಾಮದ ಬೇರು ಪನ್ಪುನಿ.
ಕೂಲಿ.
ಇಂದೆತ ನೇನಂದೇನು ಮಂತದು ಪೇರ್ಡ್ ಕಷಾಯ ತೀತು ಪರ್ಂಡ ಬೊಲ್ದು ಪೋಪುನೆಕ್ ಮಸ್ತ್ ಎಡ್ಡೆಗೆ. ಅವಲ ನಾಮದನ.
ದಾಲ ಕೊನತ್ತೀಜಿ ಅಲ್ಲೇ ಬೋರ್ಗೆದ.
ನೆ ಮೂಲೊಂಜುಂಡು ನಾಮದ ಬೇರು. ನೆನ್ ದೈನ್ ಸರಿ ತೂವೊಲಿ. ಉಂದು ಬೊಲ್ದು ಪೋಪುನೆಕ್ ಬಾರಿ ಎಡ್ಡೆ ಮರ್ದಿಗೆ. ಒಂಜಿ ಒಂಜಿ ವಾರ ಒಂಜಿ ನಾಲ್ ದಿನ ಮರ್ತ್ ಪರ್ದು ಒಂತೆ ಒಂಜಿ ವಾರ ಪರ್ದು ಉಂತವನೆತ್ತು. ಓ ಮರ್ದ್ ಮನ್ಪುನಗಲ ಒಂಜಿ ಒಂಜಿ ವಾರ ರಡ್ಡ್ ವಾರ ಕಂಟಿನ್ಯೂ ಮನ್ಪೊಡು. ಅಪ ನಿಕ್ಲೆಗ್ ಐತ ಒಂದು ಗೊತ್ತಾಪುಂಡು ಎಂಚ ಉಂಡು ಅಂಡದು ಮರ್ದ್. ಉಂದೊಂಜಿ ಕುಡೊಂಜಿಂದು ಮರ್ದ್. ಉಂದು ನೆಲಾಚಾರಿ ಪಂಡುದು ತುಲೆ. ಉಂದೊಂಜಿ ತುಲೆ ಮುಲ್ಪ ಉಂಡು. ಉಂದು ಪೂರ ನಿಕುಲು ಅಲ್ಪ ಪೂರ ಇಪ್ಪು ಕೆಲವೆರ್ ಹಳ್ಳಿ ಹಳ್ಳಿ ಇಂದೆತೆಟ್ ನೆಲಾಚಾರಿ ಪಂಡುದು. ಉಂದೆನ ಕಡೆನ್ ಫುಲ್ಲು ನೇನ್ ದೆಪ್ಪುನು ಇಂಚ. ನೆನ ಕಡೆನ್ ಇತ್ತೆ ಉಂದೆಟ್ ಇಂಚ ಸ್ಮೂತ್ ದಾರ ಬರ್ಪುಂಡು. ಆಂಡ ಬೊಕ್ಕಲ ಕಡೆ ಬರ್ಪುಂಡು. ನೇನ ನೇನ ಕಡೆತ ಉಂದೇನು ದೆತ್ತುದು ಎಣ್ಣೆ ಬೆಚ್ಚ ಮಂತುದು ಎಣ್ಣೆ ತಾರದ ಎಣ್ಣೆ ಇಂಚಿನೆಲ್ಲ ಪಾ ತಾರದ ಎಣ್ಣೆ ಆಪುಂಡು ಪಾರ್ದು ಕೆಬಿಕ್ ಬುಂಡು. ಈ ಕೆಬಿ ಕುತ್ತುನಕ್ಲೆ ಪೂರ ಇಪ್ಪುಂಡು. ಕೆಬಿ ಬೇನೆ ಕೆಬಿ ಬೇನೆ ಇತ್ತಿನಕ್ಲೆ ಮೈನ್ ಮಸ್ತ್ ಬಾರಿ ಎಡ್ಡೆಗೆ ಉಂದು. ನೇನು ಪೂರ ಯಾನ್ ಮಂತುದೆ ಮಸ್ತ್ ಅಲ ಮಂದೆ ಎನ್ನ ಕೆಬಿ ಬೇನೆ ಪೂರ ಇಪ್ಪುನಗ ತೂಲೆ.
ನೇನು ಒಂಜಿ ಎಂಕ್ಲ ಅಲ್ಪ ದಾರ್ಲ ಒಂಜಿ ಕೊನೊದು ಅರೆಗ್ಲ ಕಮ್ಮಿ ಆತನಿಗೆಂದು ಉಂದೆತ ನೆಲ ಆಚಾರಿ ಪಂಡುದು ನೇನ ಎಣ್ಣೆ ಬೆಚ್ಚ ಮಂತುದು ಕೆಬಿಕ್ ಬುಂಡ ಬಾರಿ ಎಡ್ಡೆ ಆಪುಂಡುಗೆ ತೂಲೆ. ನೇನು ಪೂರ ತೂಂಡ ನಿಕ್ಲೆಗ್ ಉಂದು ಮನ್ಪೊಲಿ ತೂಲೆ. ನೇನು ಪೂರ ಉಂದು ನಾ ಇರೆ ತೂಲೆ ನೆಲ ಆಚಾರಿ ಪುದರ್ ಉಂದೆಕ್. ಉಂದೆಕ್ ಕೆಬಿಕ್ ಐನ ಬೇರ್ನ್ ದೆತ್ತುದು ಸರಿ ಒಂಚೂರು ಗುದ್ದುದು ಎಣ್ಣೆ ಪಾಡ್ದು ಕೆಬಿಕ್ ಬುಡ್ಲೆ. ಒಂಜಿ ಕೆಬಿ ಬೇನೆ ದಪ್ಪಕಲ ಅಂಚನೆ ಒಂಜಿ ವಾರ ಪೂರ ಬುಂಡ ಕೆಬಿ ಬೇನೆನೆ ಕಮ್ಮಿ ಆಪುಂಡು. ಈ ಕೆಲವರಿಗೆ ಕೆಬಿ ಕುತ್ತುನ ಪೂರ ಇಪ್ಪುಂಡು, ಅಕ್ಲೆಗ್ ಪೂರ ಬಾರಿ ಎಡ್ಡೆ. ಕೆಬಿ ತನ್ನಾತಿಗೆ ಕೆಲವರು ಒಡೆಪ್ಪುನು ಕೆಬಿ ಕುತ್ತುನು ಪೂರ ಇಪ್ಪುಂಡು ಅತೆ ಅಂಚನೆ ಅಕ್ಲೆಗ್ ಎಡ್ಡೆ ಉಂಡು ಮರ್ದ್. ಅಂಚ ಯಾನಿತ್ತೆ ರಡ್ಡ್ ತೋಪಾಯಿನ ಮರ್ದಲ ಮಸ್ತ್ ಎಡ್ಡೆ ಉಂಡು. ನೆಲಾಚಾರಿ ಒಂಜಿ ನಾಮದ ಬೇರು ತುಜಿಪಾಯಿನ ಉಂದು ಪೂರ ಹಳ್ಳಿ ಮರ್ದ್ ತುಲಿ. ಉಂದು ಪೂರ ದುಂಬು ಪೂರ ಕೆಬಿ ಬೇನೆ ಪೂರ ಓಡೆ ಡಾಕ್ಟರ್ ಪೂರ ಪೋಂದಿಜ್ಜಾನಿಗೆ ಆಂಡ ಪೂರ ಕೆಬಿ ಬೇನೆಗೆ ಅಂದತ್ತು ಇತ್ತೆ ಖಾಲಿ ಒಂಜಿ ಸಿಂಪ ಒಂಚೂರು ಎಲ್ಲಿ ಎಂಚ ಪೂರ ಇಪ್ಪುನು ಡಾಕ್ಟರ್ ಪಂಡ ಅಂಚ ಅಂದತ್ತು. ಈ ಮರ್ದ್ ಒಂಜಿ ವಾರ ಉಂದು ಮಂತ್ ತೂವೊಲಿ ಎಂಚ ಕಮ್ಮಿ ಆಪುನ ಅಂದದು ಐದೊಕ ಡಾಕ್ಟರ್ ಪೋಲಿ. ಚೂರು ಚೂರು ಕೆಬಿ ಕುತ್ತುನಕ್ಲೆ ಪೂರ ಆಪುನು ಅಂಚ ಎಡ್ಡೆ ಉಂಡು. ನೇನು ಪೂರ ಯಾನ್ಲ ಮಂತುದೆ ಎಂಕ್ ಕಮ್ಮಿ ಆತುಂಡು. ಇಂಚ ಪೂರ ಇತ್ತುಂಡ ತೂಲೆ ಕೆಲವರಿಗೆ ಗೊತ್ತಿಪ್ಪುಜಿ ಉಂದು ಮರ್ದದ ಪೂರ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.